Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ಇವತ್ತು ಒಂದು ಒಳ್ಳೆಯ ದಿನ, ಒಳ್ಳೆಯ ಸುದಿನ ಅಂತ ಹೇಳ್ಬೋದು. ಅದು ಯಾವ ಸುದಿನ ಅಂತ ನಿಮಗೂ ಗೊತ್ತಿದೆ, ಆದರೂ ನಾನು ಹೇಳಬೇಕಾಗತ್ತೆ ಇವತ್ತು ಯಾವ ದಿನ ಅಂತ. ಇವತ್ತು ವೈಕುಂಠ ಏಕಾದಶಿ, ಎಲ್ಲರಿಗೂ ಶುಭ ದಿನ. ಈ ವೈಕುಂಠ ಏಕಾದಶಿ ದಿವಸ ನಮ್ಮ ಈ ಚಂದ್ರು ಅಂತ ಒಬ್ಬರಿದ್ದಾರೆ. ಅವರು ಏನು ಕೆಲಸ ಮಾಡ್ತಾರೆ ಏನು ಅಂತ ನಾನು ನಿಮ್ಗೆ ತೋರಿಸ್ತೀನಿ ಈಗ. ನೋಡಿ, ಯಾವುದೇ ಒಂದು ನಮ್ಮ ದೇವಸ್ಥಾನ ಕಟ್ತಾ ಇರ್ಬೋದು, ಇಲ್ಲ ಮನೆಗಳಲ್ಲಿ ಪೂಜೆಗಳು ಮಾಡ್ತಾ ಇರ್ಬೋದು, ಇಲ್ಲ ಮನೆಗಳಲ್ಲೇ ದೇವರನ್ನಿಟ್ಟು ದೇವರ ಮನೆಯನ್ನು ಸ್ಥಾಪಿಸ್ಕೊಂಡಿರೋಂಥ ಸುಮಾರು ಜನ ಇದ್ದಾರೆ. ಅಂಥವ್ರಿಗೆ ಯಾವುದು ಬೇಕು ಏನು ಬೇಕೋ, ಗಂಟೆ ಆಗ್ಬೋದು, ತಮಟೆ ಆಗ್ಬೋದು, ಮತ್ತು ಇನ್ನು ಪ್ರಭಾವಳಿ ಆಗ್ಬೋದು, ಆ ಥರ ಏನು ಬೇಕಾದರೂ ಕೊಡ್ತಾರೆ. ನೋಡಿ, ಇವರು ರಾಜ ಸ್ಫಿರಿಚುಯಲ್ ಅಂತಂದ್ಬಿಟ್ಟು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿದ್ದಾರೆ ವೀಕ್ಷಕರೇ. ಇಪ್ಪತ್ತೆರಡು ವರ್ಷದ ಹಳೇದಿದು. ಸುಮಾರು ನಿಮಗೂ ಗೊತ್ತಿರುತ್ತೆ, ಆದರೂ ನಾನು ಹೇಳ್ತಾ ಇದ್ದೀನಿ. ಚೆನ್ನೈ, ಕಾಂಚೀಪುರ, ವೆಲ್ಲೂರು, ಹೊಸೂರು, ಕುಂಭಕೋಣಮ್ಮು, ಬೆಂಗಳೂರಿನಂಥ ಇವರು ಒಂದು ಒಳ್ಳೆ ಬ್ರ್ಯಾಂಚ್ಗಳನ್ನ ಓಪನ್ ಮಾಡಿದ್ದಾರೆ. ಡೆಕೋರೇಟಿವ್ ಶೀಟ್ ವರ್ಕು ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ ದೇವಸ್ಥಾನಕ್ಕೆ. ಅದೇ ರೀತಿ ನೋಡಿ ಯಾವ್ಯಾವ ದೇವಸ್ಥಾನಕ್ಕೆ ಏನೇನು ಮಾಡಿದ್ದಾರೆ ಅದನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾರೇ ಆಗಲಿ ಏನೇ ಆಗಲಿ ಅವರು ಈ ಕವಚಗಳು, ಉತ್ಸ ಉತ್ಸವ ವಿಗ್ರಹಗಳಂತೆ, ಕವಚಗಳಂತೆ ಯಾವ್ದು ಬೇಕಾದ್ರೂ ಮಾಡ್ತಾರೆ. ನೋಡಿ, ಪ್ರಭಾವಳಿಗಳು ಯಾವ್ಯಾವ ರೀತಿ ಇದೆ ಅಂದರೆ ಆ ರೀತಿ ಇದೆ. ನೋಡಿ, ಇಲ್ಲಿ ಶೀಟ್ ಮೆಟಲ್ ವರ್ಕ್ ಇದೆ. ನೋಡಿ, ಇದನ್ನು ನೀವು ಯಾವ ಟೆಂಪಲಲ್ಲಿ ಮಾಡಿದ್ದಾರೆ ಅಂತ ಕೂಡ ಅವರು ಪಾಪ ಒಂದು ಇದರಲ್ಲಿ ಕೊಟ್ಟಿದ್ದಾರೆ, ಅದನ್ನು ತಾವು ನೋಡ್ಬೋದು. ತುಂಬ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಯಾವುದಕ್ಕೆ ಏನು ಮಿಕ್ಸ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಾಗಲ್ಲ. ಈಗ ಪಂಚಲೋಹಗಳು ಅಂತ ಹೇಳ್ತಾರೆ, ನಾವು ಆದರೆ ಸುಮ್ಮನೆ ಒಂದು ಲೋಹದ ಯಾವುದೋ ಒಂದಿದ್ದರೆ ರೆಡಿಮೇಡ್ ತೊಗೊಂಬಂದ್ಬಿಡ್ತೀವಿ. ಆದರೆ ವಾಸ್ತು ಪ್ರಕಾರ ಮತ್ತು ಆ ದೇವಸ್ಥಾನದ ಇದ್ರ ಪ್ರಕಾರ ಅವರೆಲ್ಲ ನೋಡಿ ಪಂಚಲೋಹಗಳು ಎಷ್ಟೆಷ್ಟು ಯಾವ್ಯಾವುದು ಏನೇನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಮಾಡ್ತಾರೆ. ಅದೇ ರೀತಿ ನೋಡಿ ಯಾವ್ಯಾವ ವಿಗ್ರಹಗಳು ಮಾಡಿದರೆ ಸಿಲ್ವರ್ ಆಗ್ಬೋದು, ಬ್ರಾಸ್ ಆಗ್ಬೋದು, ಯಾವ್ದು ಬೇಕಾದ್ರೂ ಅವರು ಮಾಡಿಕೊಡ್ತಾರೆ ವೀಕ್ಷಕರೇ. ಈಗ ಗೋಲ್ಡು ಕೂಡ ಮಾಡ್ತಾರಂತೆ ನೋಡಿ, ಗೋಲ್ಡ್ ಕೂಡ ಮಾಡ್ತಾರೆ ನೋಡಿ. ವಿಗ್ರಹಗಳು, ಟೆಂಪಲ್ಗಳು ಎಲ್ಲೆಲ್ಲಿ ಮಾಡಿದ್ದಾರೆ ಅಂತಂದ್ಬಿಟ್ಟು ಟೆಂಪಲ್ಗಳು ನೋಡಿ, ವಾಗ್ನಮ್ ಅಂತ ಮಾಡಿದ್ದಾರೆ, ವಡೆ ಟೆಂಪಲ್ ನೋಡಿ, ಯು ಎಸ್ ಎ ಕಳಿಸಿದ್ದಾರೆ ಇದನ್ನು. ನೋಡಿ ಯಾವ ಮಟ್ಟಕ್ಕೆ ಕಲೆ ಇದೆ ನಮ್ಮ ಕರ್ನಾಟಕದಲ್ಲಿ ಅಂತ ನಾನು ಇವತ್ತು ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಾದರೂ ಭಕ್ತಾದಿಗಳಿದ್ದರೆ ಯಾರು ಬೇಕಾದ್ರೂ ಇವ್ರ ಹತ್ರ ಬಂದು ಸಹಕಾರ ತಗೊಂಡು ಏನು ಬೇಕು ನೋಡಿ, ಎಲೆಕ್ಟ್ರಾನಿಕ್ ಮಿಷಿನ್ ಇದೆ. ಗಂಟೆಗಳು ಈಗೆಲ್ಲ ಮೊದಲು ಗಂಟೆ ಹೊಡಿತಾಯಿದ್ರು. ಯಾವುದೇ ಟೆಂಪಲ್ ನೋಡಿ, ಈಗ ಸ್ವಿಚ್ ಹಾಕಿದ್ರೆ ಮಂಗಳವಾದ್ಯಗಳು ಅದೇ ನುಡಿಸುತ್ತೆ. ಇಂಡಲಿಂಗ್ the voice of spiritual ಅದು. ಮತ್ತು ಕತ್ತಿ, ಗುರಾಣಿ, ಶೂಲ, ಗಂಟೆ, ಆರತಿ, ಪಂಚಾರತಿ, ಯಾವ ಎಲ್ಲ ಆರತಿಗಳೆಲ್ಲ ಇದೆ. ಮತ್ತು ಹೋಮಕ್ಕಾಗುವಂಥ ಇದು ಎಲ್ಲ ಇದೆ ನೋಡಿ. ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ, ತಾವು ನೋಡ್ಬೋದು. ಈಗ ನಮ್ಮ ಚಂದ್ರು ಅವ್ರನ್ನೇ ಮಾತಾಡೋಣ. ಹೆಂಗು ನಮ್ಮ ವಿದ್ಯಾಗಣಪತಿ ದೇವಸ್ಥಾನದಲ್ಲಿದ್ದಾರೆ, ಅವ್ರನ್ನೇ ಮಾತಾಡೋಣ ವೀಕ್ಷಕರೇ. ಸರ್ ನಮಸ್ಕಾರ ಚಂದ್ರು ಅವರು, ತಮ್ಮ ಪರಿಚಯ ನಮ್ಮ ಚಾನಲ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ನಮಸ್ಕಾರ. ನಮ್ಮ ಕಂಪನಿ ರಾಜ ಸ್ಫಿರಿಚುಯಲ್ ಅಂತ ಇಪ್ಪತ್ತೆರಡು ವರ್ಷದಿಂದ ಇದೆ. ಈ ದೇವ್ರದ್ದು ನಾವು ಏನೇ ಸಂಬಂಧಪಟ್ಟಿರೋ ವಸ್ತುಗಳಿರ್ಬೋದು, ನಮಗೆ ಕರೆ ಮಾಡಿ ನಮಗೆ ಇದು ಮಾಡಿದ್ರೆ ನಾವೆಲ್ಲರೂ ನಿಮಗೆ ಇದು ಮಾಡಿಕೊಡ್ತೀವಿ. ಎಲ್ಲನೂ ನಿಮಗೆ ಇಪ್ಪ ಕವಚ ಮಾಡ್ತೀವಿ, ಪ್ರಭಾವಲಿ ಮಾಡ್ತೀವಿ, ಧ್ವಜ ಪ್ರಭಾವಲಿ ಮಾಡ್ತೀವಿ, ಧ್ವಜಸ್ತಂಭ ಮಾಡ್ತೀವಿ, ವಿಗ್ರಹಗಳು ಮಾಡ್ತೀವಿ, ಸಿಲ್ವರ್ ಕೋಟಿಂಗ್ ಮಾಡ್ತೀವಿ, ಕಾಪರ್ ವಿತ್ ಸಿಲ್ವರು, ಗೋಲ್ಡು, ಈ ಥರ ಎಲ್ಲ ವಸ್ತುಗಳನ್ನು ಮಾಡಿ ಇದು ಮಾಡ್ತೀವಿ.
ಅಲ್ಲ, ಏನೇನು ಮೆಟಲ್ ಮಾಡ್ತೀರಾ, ಏನೇನು ಮೆಟೀರಿಯಲ್ ಮಾಡ್ತೀರಾ?
ನಿಮಗೆ
ಪಂಚಲೋಹ ವಿಗ್ರಹಗಳು ಮಾಡ್ತೀರಾ? ಅಂದರೆ ನಿಮ್ಮನ್ನು ನಮ್ಮ ಭಕ್ತಾದಿಗಳು ಎಲ್ಲಿ ಮೀಟ್ ಮಾಡಬೇಕು? ನಿಮ್ಮ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರು
ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ, ನೀವು ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೇ ನಿಮ್ಮ ಅಡ್ರೆಸ್ಗೆ ಬಂದು ನಾವು ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು ನಮ್ಮದು
ಏನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ನೋಡಿ. ಬೆಂಗಳೂರಲ್ಲಿ eight nine zero four seven four double nine double ಸೆವೆನ್ಗೆ ನೀವು ಒಂದು ಫೋನ್ ಮಾಡಿ ವೀಕ್ಷಕರೇ. ನಿಮ್ಗೆ ಯಾವುದೇ ಥರದ್ದು ಬೇಕಾದ್ರೂ ಇದನ್ನು ಅವರು ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ಮುತ್ತುಮಾರಿಯಮ್ಮ ದೇವಸ್ಥಾನಕ್ಕೂ ಒಂದು ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅದು. ಅಲ್ಲಿರೋ ಅರ್ಚಕರು ಕೂಡ ಹೇಳ್ತಾರೆ ಅದನ್ನು. ಯಾವುದಿದು ನೋಡಿ, ಮುತ್ತುಮಾರಿಯಮ್ಮ ಟೆಂಪಲ್ದು
ಇವತ್ತು ಮತ್ತೆ ಗಣೇಶದ ಒಂದು ಬಂದಿದೆ ಸಿಲ್ವರ್.
ನೋಡಿ, ಮುತ್ತುಮಾರಿಯಮ್ಮ ಟೆಂಪಲ್ದು ದೇವಿದ ವಿಗ್ರಹ ಇವರೇ ಮಾಡಿರೋದು. ಈ ರೀತಿ ಸುಮಾರು ವಿಗ್ರಹಗಳನ್ನ ಮಾಡಿದ್ದಾರೆ. ಮತ್ತು ಬೇರೆ ಏನು ನೀವು ಮಾಡ್ತೀರಾ, ವಿಶೇಷ ಏನು ನಿಮ್ಮ ಇದರಲ್ಲಿ?
ನಮ್ಮ ಇದರಲ್ಲಿ ಕವಸಂ ಜಾಸ್ತಿ ಬರ್ತಾ ಇದೆ, ಪ್ರಭಾವಲಿನೂ ಜಾಸ್ತಿ ಬರ್ತಾ ಇದೆ.
ಕವಚಗಳು ಜಾಸ್ತಿ. ಹಾಂ
ಧ್ವಜಸ್ತಂಭ ಬಂದ್ಬಿಟ್ಟು ವರ್ಷದಲ್ಲಿ ಒಂದು ಐವತ್ತು ಆ ಥರ ಮಾಡಿದೆ.
ಹ್ಞೂ okay, thank you sir, thank you thank you.
Thank you sir.